ರಾಜ್ಯಕ್ಕೆ ಭೇಟಿ ನೀಡಿರುವ ಕೇಂದ್ರ ಸರ್ಕಾರದ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯದ ಅಧಿಕಾರಿಗಳು ಬೆಂಗಳೂರಿನಲ್ಲಿಂದು ಕಾಫಿ ಮಂಡಳಿ ಅಧಿಕಾರಿಗಳೊಂದಿಗೆ ಸಂವಾದ ನಡೆಸಿದರು. ಇದೇ ಸಂದರ್ಭದಲ್ಲಿ ಮಂಡಳಿಯ ಕಾರ್ಯವೈಖರಿ ಕುರಿತು ಮಾಹಿತಿ ಪಡೆದುಕೊಂಡರು. ಮಂಡಳಿಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಎಂ ಕೂರ್ಮಾರಾವ್ ಕಾಫಿ ಮಂಡಳಿ ಬೆಳೆದು ಬಂದ ಹಾದಿ, ತಂತ್ರಜ್ಞಾನ ಅಳವಡಿಕೆ, ರಫ್ತು, ಸಂಶೋಧನಾ, ಮಾರುಕಟ್ಟೆ ಉತ್ತೇಜನ, ನವೋದ್ಯಮಕ್ಕೆ ಪ್ರೋತ್ಸಾಹ ಸೇರಿ ಇತ್ಯಾದಿ ಕಾರ್ಯಚಟುವಟಿಕೆ ಬಗ್ಗೆ ಮಾಹಿತಿ ನೀಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಎಂ ಕೂರ್ಮಾರಾವ್, ಭಾರತದಲ್ಲಿ ಕಾಫಿ ಉತ್ಪಾದನೆ ಮತ್ತು ರಫ್ತು ಪ್ರಮಾಣದಲ್ಲಿ ಮೂರು ಪಟ್ಟು ಹೆಚ್ಚಳವಾಗಿದೆ. 2023ನೇ ಸಾಲಿಗೆ ಹೋಲಿಸಿ ನೋಡಿದಾಗ 2024ರಲ್ಲಿ ರಫ್ತು ಪ್ರಮಾಣ ಶೇಕಡ 40ರಷ್ಟು ಹೆಚ್ಚಾಗಿದೆ ಎಂದರು.
ದಲ್ಲಿ ಈ ಸೆಂಟರ್ನ 2020ನೇ ಇಸ್ವಿಯಿಂದ ಶುರು ಮಾಡಿರೋದು. ಈವರೆಗೂ ನಾವು 63 ಕಾಫಿ ಆಧಾರಿತ ಸ್ಟಾರ್ಟಪ್ಗಳಿಗೆ ಸಪೋರ್ಟ್ ಮಾಡಿದ್ದೇವೆ. ಸೊ ನಮ್ಮ ಕೇಂದ್ರ ಆಫೀಸ್ ಬಂದ್ಬಿಟ್ಟು ಬೆಂಗಳೂರಿನ ಕಾಫಿ ಬೋರ್ಡ್ ಮಂಡಳಿಯ ಪ್ರಧಾನ ಕಚೇರಿಯ ಫಸ್ಟ್ ಫ್ಲೋರ್ನಲ್ಲಿದೆ. ಇಲ್ಲಿ 10,000 ಚದರಡಿಗೂ ವಿಸ್ತೀರ್ಣವಾದ ಒಂದು ಕೇಂದ್ರ. ಇಲ್ಲಿ ಅತ್ಯಾಧುನಿಕ ಲ್ಯಾಬ್ ಮತ್ತು ಕೋ ವರ್ಕಿಂಗ್ ಸ್ಪೇಸ್ ಮತ್ತು ಮೀಟಿಂಗ್ ಕಾನ್ಫರೆನ್ಸ್ ರೂಮ್ಗಳಂಥ ಎಲ್ಲ ಫೆಸಿಲಿಟೀಸ್ನ ನಾವು ಈ ಸ್ಟಾರ್ಟಪ್ಗಳಿಗೆ ಕೊಡ್ತಾ ಇದ್ದೇವೆ.
Coffee grower from Kodagu. So ನಾನು ಬಂದುಬಿಟ್ಟು ಇಲ್ಲಿ ಕಾಫಿ ಬೋರ್ಡಲ್ಲಿ ಇನ್ಕ್ಯುಬೇಟಿ ಆಗಿದ್ದೀನಿ. ಸೊ ನನಗೆ ಇವತ್ತು ಇವಾಗ ನನ್ನ ಬ್ಲೆಂಡ್ಸು ಏನೇನು ಎಲ್ಲ ಇಲ್ಲಿ ನಾವು ಪ್ರೊಸೆಸ್ ಎಲ್ಲ ಮಾಡಿದ್ದೀವಲ್ವ, ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ. ರೋಸ್ಟಿಂಗ್ ಫೆಸಿಲಿಟಿ ಇದೆ, ಅವ್ರದ್ದು ಕಪ್ಪಿಂಗ್ ಫೆಸಿಲಿಟಿ ಇದೆ, ಅದೆಲ್ಲ ಇದೆ. ಸೊ ಅದ್ರ ಪ್ರಕಾರ ನೋಡಿಬಿಟ್ಟು ನಾವು ಈ ಥರ ಬ್ಲೆಂಡ್ಸ್ ಎಲ್ಲ ಕ್ರಿಯೇಟ್ ಮಾಡಿದ್ದೀವಿ. Like, we have seven premium blends, then ನಮ್ಮದು ಫರ್ಮೆಂಟೆಡ್ ಲಾಟ್ಸ್ ಎಲ್ಲ ಇದೆ, ಕಾಫಿ ಫರ್ಮೆಂಟೇಷನ್ ಎಲ್ಲ ಮಾಡ್ತಿದ್ದೀವಿ ನಾವು. ಅದೆಲ್ಲ ಬಂದುಬಿಟ್ಟು ಇಲ್ಲಿ ನಮಗೆ ತುಂಬ ಹೆಲ್ಪ್ ಆಗಿದೆ ಕಾಫಿ ಬೋರ್ಡಿಂದ.
Machine, commercial
Joined in and I got a lot of experience on how to make blends.
So Sumare, over to you quickly.
Full famous ಇದೆ. ಅದು ಬರುತ್ತೆ ಅದು.
Exclusively cafe.